ಭರ್ಜರಿ ಬ್ಯಾಚುಲರ್ಸ್ ಗ್ರ್ಯಾಂಡ್ ಫಿನಾಲೆ ಗಗನ ಅವ್ರು ಗೆಲ್ಲುವಂತ ಚಾನ್ಸಸ್ ತುಂಬಾನೇ ಇದೆ. ಕಾದು ನೋಡ್ಬೇಕಿದೆ ಗಗನ ಡ್ರೋನ್ ಪ್ರತಾಪ್ ಗೆಲ್ತಾರ, ಏನ್ ಕತೆ ಅಂತ. ಅಲ್ಲದೆ ಈಗ ಗ್ರ್ಯಾಂಡ್ ಫಿನಾಲೆ ಈ ವಾರವೂ ಕೂಡ ಬರ್ತಾ ಇದೆ. ಸಾಕಷ್ಟು ಪರ್ಫಾರ್ಮೆನ್ಸ್, ಮೋಜು ಮಸ್ತಿ ಎಲ್ಲವೂ ಕೂಡ ಇರುತ್ತೆ, ಎಂಜಾಯ್ ಮಾಡಬಹುದು. ಜನರ ಒಂದು ನಿರೀಕ್ಷೆಗೆ ಮೀರಿದ ಹಾಗೆ ಗಗನ ಅವ್ರ ಪರ್ಫಾರ್ಮೆನ್ಸ್ ಅನ್ನ ಇಲ್ಲಿ ತನಕ ನೀಡ್ಕೊ ಬಂದಿದ್ದಾರೆ. ನೋಡೋಣ ಗ್ರ್ಯಾಂಡ್ ಫಿನಾಲೆ ವೇದಿಕೆ ಮೇಲೆ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ, ಇಂಪ್ರೆಸ್ ಮಾಡ್ತಾರೆ, ಜನರನ್ನ ಇಂಪ್ರೆಸ್ ಮಾಡ್ತಾರೆ, ಜಡ್ಜಸ್ ಗಳನ್ನ ಇಂಪ್ರೆಸ್ ಮಾಡ್ತಾರೆ ಅಂತ. ಇನ್ನ ಮುಗ್ದೋಯ್ತು ಭರ್ಜರಿ ಬ್ಯಾಚುಲರ್ಸ್ ಬರೋದಿಲ್ಲ. ಇನ್ನ ಗಗನ ಅವ್ರನ್ನ ಬೇರೆ ಒಂದು ಶೋ ನಲ್ಲಿ ನೋಡ್ಬೋದು. ಯಾವ ಶೋಗೆ ಮತ್ತೊಮ್ಮೆ ಎಂಟ್ರಿ ಕೊಡ್ತಾರೆ. ಈ ಒಂದು ಶೋನಲ್ಲಿ ಗೆದ್ದೆ ಅವರು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡೋದು ಬಹುತೇಕ ಖಚಿತ ಅಂತ ಹೇಳ್ಬೋದು. ಯಾಕಂದ್ರೆ ಮೂರು ರಿಯಾಲಿಟಿ ಶೋಗಳನ್ನ ಮಾಡದಂತಾಗುತ್ತೆ. ಆದ್ರೆ ಇವರು ಫಿನಾಲೆಗೆ ಬಂದಿದ್ದಾರೆ ಅಷ್ಟೇನೆ, ಬಟ್ ಗೆದ್ದಿಲ್ಲ ಇವರು. ಈ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಗೆಲ್ಲುವಂತ ಅವಕಾಶ ಏನಾದ್ರು ಸಿಗುತ್ತಾ? ಡ್ರೋನ್ ಪ್ರತಾಪ್ ಅಂದ್ರೆ ಗಗನ ನಿಮ್ಗೂ ಕೂಡ ಇಷ್ಟನಾ? ಗಗನ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನು ನೀಡ್ತಿದ್ರೆ ಎಲ್ಲವನ್ನೂ ಕೂಡ ತಪ್ಪದೆ ಕಮೆಂಟ್ ಮಾಡಿ. ಇವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ತುಂಬಾ ಅಂದ್ರೆ ತುಂಬಾನೇ ಇದೆ. ಸಿಕ್ಕಾಪಟ್ಟೆ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ, ಮತ್ತೆ ಆಕ್ಟಿಂಗ್ ಅನ್ನ ಮಾಡ್ತಾರೆ, ಎಕ್ಸ್ಪ್ರೆಷನ್ಸ್ ಕೊಡ್ತಾರೆ, ಎಲ್ಲದ್ರಲ್ಲೂ ಕೂಡ ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳ್ಬೋದು. ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡುವಂತ ಒಂದು ಪರ್ಫೆಕ್ಟ್ ಹೀರೋಯಿನ್ ಆಗ್ಬಿಟ್ಟಿದ್ದಾರೆ ಗಗನ. ನಿಜವಾಗ್ಲೂ ಇವರು ಸ್ಯಾಂಡಲ್ವುಡ್ ಎಂಟ್ರಿ ಕೊಟ್ರೆ ಜನರಂತೂ ಫುಲ್ ಇಷ್ಟ.